ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel SheelaRamesh vlog. So ಇದು ಬಂದು ಗುರುವಾರದ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇವತ್ತು ನಾನು ಪೂಜೆ ಎಲ್ಲ ಮಾಡದೇ ಇರೋ ಕಾರಣ ಕೆಲಸ ಎಲ್ಲ ಮುಗಿಸ್ಕೊಟ್ಟಿದ್ದೀನಿ. ನನ್ನ ಮಗ ಇವತ್ತು ಟ್ಯೂಷನ್ಗೆ ಡುಮ್ಕಿ ಹಾಕಿದ್ದಾನೆ ಅಲ್ವೇನಾ? ಯಾಕೆ? ಹಾಂ, ಯಾಕೆ?
ಗೊತ್ತಿಲ್ಲ.
ಪೂಜೆ ಮಾಡಿಸೋದಕ್ಕೋಸ್ಕರ ರಜೆ ಇದಾಕ್ಸಿದ್ದೀನಿ. ಅವನಿಗೆ ಇರೋದು ಬಂದು 5 to 7 ತನಕ ಟ್ಯೂಷನ್ ಇರೋದು. ಸೊ ಟ್ಯೂಷನ್ಗೆ ಇನ್ನು ಅವನು ಟ್ಯೂಷನ್ಗೆ ಹೋಗ್ಬಿಟ್ರೆ ಇನ್ನು ಬಂದು ಪೂಜೆ ಎಲ್ಲ ಮಾಡುವಷ್ಟರಲ್ಲಿ 9 ಗಂಟೆನೇ ಐತಿತ್ತೆ. ಈಗ ಅಷ್ಟೊತ್ತಲ್ಲೇ ಕೂರಿಸಿರೋದಕ್ಕೆ 5:30, 5:15 ಅಷ್ಟೆಲ್ಲ ಒಂದು ಸ್ನಾನ ಆಗಿತ್ತು. 5:15, 5:30 ಅಷ್ಟರಲ್ಲಿ ಕೂರಿಸಿರೋದಕ್ಕೆ ಸ್ನಾನ ಮಾಡ್ಕೊಂಡು ಬಂದು ಇವಾಗ 6:30 ಆದರೂ ಅವನು ಇನ್ನೂ ದೇವ್ರ ಮನೆಗೆ ಹೂವು ಮುಡ್ಸೇ ಆಗಿಲ್ಲ. ಪೂಜೆ ಎಷ್ಟೊತ್ತಿಗೆ ಮುಗಿಸ್ತಾನೋ ಗೊತ್ತಿಲ್ಲ ಅಲ್ವೇನಾ? ಹಂಗಾಗಿ ಟ್ಯೂಷನ್ಗೇನು ಬೇಡ ಕಣಪ್ಪ, ಪೂಜೆ ಮಾಡು ಇವತ್ತು ನೀಟಾಗಿ. ಇನ್ನು ಮತ್ತೆ ನಾಳೆ ಶುಕ್ರವಾರ ಕೂಡ ಆಗಿರೋದ್ರಿಂದ ಇನ್ನು ಬೆಳಗ್ಗೆ ಸ್ಕೂಲಿಗೆ ಹೋಗೋ ಅಷ್ಟರಲ್ಲೇ ಮಾಡಿಸ್ಬಿಟ್ಟು ಕಳಿಸ್ಬಿಡ್ಬೇಕು. ಹಾಗಾಗಿ ಕ್ಲೀನಾಗಿ ಇವಾಗ ಎಷ್ಟು ನಿನ್ನ ಕೈಲಿ ಎಷ್ಟಕ್ಕೆ ಸಾಧ್ಯ ಕ್ಲೀನಾಗಿ ಮಾಡೋಕ್ಕೆ ಅಷ್ಟು ನೀಟಾಗಿ ದೇವ್ರ ಮನೇನ ರೆಡಿ ಮಾಡಿಕೊಂಡು ಪೂಜೆ ಮಾಡ್ಕೊಳಪ್ಪ ಅಂತ ಹೇಳಿದ್ರೆ ನೋಡಿ ಸ್ನಾನ ಮಾಡಿಕೊಂಡು ಬರೀ ಅಂಡರ್ವೇರ್ ಒಂದು ಹಾಕ್ಕೊಂಡು ಚೇರ್ ಮೇಲೆ ಕುತ್ಕೊಂಡು ಕೆಳಗಡೆ ಹೂವು ಇಟ್ಕೊಂಡು ಕಟ್ ಮಾಡಿ ಕಟ್ ಮಾಡಿ ಮುಡಿಸ್ಕೊತವನೆ. ಹೆಂಗೋ ಮಾಡ್ಕೊಳ್ಳಿ. ಈ ರೀತಿಯಲ್ಲಿ ಇವತ್ತಿನ ಒಂದು ವ್ಲಾಗ್ ಸ್ಟಾರ್ಟ್ ಆಗಿದೆ. ಇದೇ ರೀತಿ ಕಂಟಿನ್ಯೂ ಆಗ್ತಾ ಇರುತ್ತೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಆಯಿತಾ. ಹಾಗೆ ನನ್ನ ಕೈಲಾದಷ್ಟು ನಾನು ಒಳ್ಳೊಳ್ಳೆ ವೀಡಿಯೋ ಅನ್ನೋದಕ್ಕಿಂತ ಹೆಚ್ಚಾಗಿ ಸಹಜವಾಗಿ ಹೆಣ್ಮಕ್ಳುಗಳು ಮನೆಯಲ್ಲಿ ಎಷ್ಟೆಲ್ಲ ಶ್ರಮ ಪಡ್ತಾರೆ, ಎಷ್ಟೆಲ್ಲ ಕೆಲಸಗಳಿರುತ್ತೆ, ಕೆಲಸದ ಒತ್ತಡಗಳಿರುತ್ತೆ, ಅಷ್ಟು ಕೆಲಸದ ಒತ್ತಡಗಳಲ್ಲೂ ಕೂಡ ಅವರು ಹೆಂಗೆ ಅಷ್ಟು ಆರಾಮಾಗಿರ್ತಾರೆ, ಹಾಗೆ ಹೆಂಗೆ ಮನೇನ ನಿಭಾಯಿಸ್ಕೊಂಡು ಹೋಗ್ತಾರೆ, ಈ ರೀತಿಯಲ್ಲಿ ನಾನು ನಿಮಗೆ ಸಂಪೂರ್ಣವಾದ ಮಾಹಿತಿ ರೀತಿಯಲ್ಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಅಫ್ಕೋರ್ಸ್ ಆಚೆ ಈಚೆ ಹೋಗೋದೆಲ್ಲ ನಾನು ಎಲ್ಲಿ ಹೋಗ್ತೀನಿ ಎಲ್ಲಿ ಬರ್ತೀನಿ ಎಲ್ಲ ಕಂಪ್ಲೀಟ್ ಆದಂಥ ಅಪ್ಡೇಟ್ಸ್ಗಳನ್ನ ಕೊಡ್ತಿರ್ತೀನಿ. ಆದರೂ ಹೆಚ್ಚುವರಿಯ ವೀಡಿಯೋಗಳು ನನ್ನದು ಮನೆಯದೇ ಆಗಿರುತ್ತೆ. ಮನೆಯಲ್ಲಿ ಅದರಲ್ಲೂ ಟಿಪಿಕಲ್ ಹೌಸ್ ವೈಫ್ಗಳು ಎಲ್ಲಿಗೂ ಹೊರಗಡೆ ವರ್ಕಿಗೆ ಅಂತ ಹೋಗದೆ ಮನೆಯಲ್ಲೇ ಸದಾಕಾಲ ಇರುವಂಥ ಹೆಣ್ಮಕ್ಳುಗಳು 24/ ಅನ್ನೋದಕ್ಕಿಂತ ಹೆಚ್ಚಾಗಿ ಮಾಮೂಲಿ ಬೆಳಗ್ಗೆಯಿಂದ ಸಂಜೆ ತನಕ ಅವರ ರೊಟೀನ್ ಹೆಂಗಿರುತ್ತೆ, 24/ ಅಂತ ಅಂದ್ರೂ ತಪ್ಪಾಗೋದಿಲ್ಲ.
ಅಫ್ಕೋರ್ಸ್ ಅವ್ರ ಹೆಣ್ಮಕ್ಳುಗಳು ಸ್ವಲ್ಪ ನಿದ್ದೆ ಕಡಿಮೆನೇ ಮಾಡೋದು ಅಂತ ಹೇಳ್ಬೋದು. ಅದರಲ್ಲೂ ಈ ಫೆಸ್ಟಿವಲ್ಸ್ಗಳು, ಹಬ್ಬ ಆಚರಣೆಗಳು, ವಾರ ಒಪ್ಪತ್ತುಗಳು ಬಂತು ಅಂತಂದರೆ ಅವ್ರು ರಾತ್ರಿ ಕೂಡ ಮಲಗೋದು ತುಂಬ ಅಂದರೆ ತುಂಬಾ ರೇರು. ಲೇಟಾಗಿ ಮಲಗೋದು, ಬೇಗ ಏಳೋದು, ಇದು ಇವರ ಒಂದು ರೊಟೀನ್ ಆಗಿರುತ್ತೆ. ಸೊ ಈ ರೀತಿಯಲ್ಲಿ ಮನೆಯಲ್ಲೇ ಸತತ ಕಾಲ ಇರುವಂಥ ಹೆಣ್ಮಕ್ಳುಗಳ ಒಂದು ದಿನಚರಿ ಹೆಂಗಿರುತ್ತೆ, ಅವರ ಒಂದು ಆ್ಯಕ್ಟಿವಿಟೀಸ್ ಹೆಂಗಿರುತ್ತೆ, ಅಷ್ಟೆಲ್ಲ ಕೆಲಸಗಳ ಅಷ್ಟೆಲ್ಲ ಒತ್ತಡಗಳ ಮಧ್ಯೆ ಕೂಡ ಅವರು ಎಷ್ಟು ಆರಾಮಾಗಿರ್ತಾರೆ ಆ್ಯಂಡ್ ಅಷ್ಟೆಲ್ಲ ಕೆಲಸ ಮಾಡಿಕೊಂಡು ಕೂಡ ಹೊರಗಡೆ ಹೋಗೋದು ಬರೋದು ಈ ರೀತಿನಲ್ಲೆಲ್ಲ ಹೆಂಗೆ ಮಾಡ್ತಾರೆ ಅದನ್ನು ನಾನು ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ನಿಮಗೆಲ್ರಿಗೂ ಖಂಡಿತವಾಗ್ಲೂ ಈ ವಿಡಿಯೋ ಸೊ ಸೊ ಅಂತ ತುಂಬ ಬಳಸ್ಬಿಟ್ಟೆ ಅಂತ ಅನ್ಕೋತೀನಿ. ನಿಮಗೆಲ್ರಿಗೂ ಖಂಡಿತವಾಗ್ಲೂ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಏನು ಮಾಡ್ತಾರೆ ಮನೆಯಲ್ಲಿ ಹೆಣ್ಮಕ್ಳು ಅನ್ನೋಂಥವರಿಗೆ ಇದೊಂದು ಸ್ಮಾಲ್ ಸ್ಮಾಲ್ ವೀಡಿಯೋಗಳನ್ನ ತೋರಿಸ್ಕೊಟ್ರೆ ಸಾಕಾಗುತ್ತೆ, ಮನೆಯಲ್ಲಿ ಹೆಣ್ಮಕ್ಳುಗಳು ಏನೆಲ್ಲ ಮಾಡ್ತಾರೆ ಅಂತ. ಈಗ ನನ್ನ ಒಂದು ಲಾಸ್ಟ್ ವೀಡಿಯೋನಲ್ಲಿ ಬೆಳಗ್ಗೆಯಿಂದ, ನಾನು ಬೆಳಗ್ಗೆ ಎದ್ದಾಗಿನಿಂದ ಮಧ್ಯಾಹ್ನ ಒಂದು 2-2:30 ತನಕ ಕಂಟಿನ್ಯೂಸ್ಲಿ ಏನು ಮಾಡಿದೆ ಅದನ್ನು ಬೆಳಗ್ಗೆನೇ ಮಧ್ಯಾಹ್ನ ಒಂದು 2:30 3 ಗಂಟೆಯಲ್ಲಿ ಅಪ್ಲೋಡ್ನ ಮಾಡಿದ್ದೀನಿ ಆ ವಿಡಿಯೋನ. ಅದು ಬಿಟ್ಟು ನೆಕ್ಸ್ಟು ಮತ್ತೆ ಕಂಟಿನ್ಯೂಷನ್ ಕೆಲಸ ಎಲ್ಲ ಮುಗಿಸಿ ಇಷ್ಟೊತ್ತು ತನಕ ಆಗಿದೆ. ಇನ್ನು ಇವಾಗ ಪೂಜೆ, ಅಡುಗೆ, ಊಟ ಇದೆಲ್ಲ ಗೊತ್ತಲ್ವ, ಇನ್ನೂ ಎಕ್ಸ್ಟ್ರಾ ಕೆಲಸಗಳಿದೆ. ಬಟ್ಟೆಗಳೆಲ್ಲ ತೊಳೆದು ಹೊರಗಡೆ ಹಾಕಿರೋದು ಹಂಗೇ ಇದೆ, ಅದನ್ನೆಲ್ಲ ತೊಗೊಂಡೋಗಿ ಮೇಲೆ ಹಾಕಿ ಬರಬೇಕು. ಮಿಷಿನಲ್ಲಿ ಬಟ್ಟೆ ಐತೆ, ಅದನ್ನು ಒಣಗಿ ಹಾಕ್ಲಿಕ್ಕೆ ಹಾಕಬೇಕು. ಹಿಂದೆಗಡೆ ಇರುವಂಥದ್ದನ್ನ ಎತ್ಕೊಬಂದು ಮಡ್ಚಿಡಬೇಕು. ಬೆಳಗ್ಗೆಯಿಂದ ನನ್ನ ಲಾಸ್ಟ್ ವೀಡಿಯೋನ ನೋಡ್ಕೊಂಡು ಬನ್ನಿ. ಬೆಳಗ್ಗೆಯಿಂದ ಕಂಟಿನ್ಯೂಸ್ಸಾಗಿ ಕೂತ್ಕೊಳ್ಳೋಕ್ಕೂ ಫ್ರೀ ಇಲ್ಲದೆ ಇರುವಷ್ಟು ಕೆಲಸ ಮಾಡಿದ್ದೀನಿ. ಅದಾದಮೇಲೆ ಇನ್ನೂ ಮುಂದುವರ್ಸೋಕ್ಕಾಗಲಿಲ್ಲ, ಸ್ವಲ್ಪ ವಾರದ ಕೆಲಸ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಡ್ಬೇಕಾಗಿತ್ತು. ಹಂಗಾಗಿ ಅದನ್ನು ಸ್ಟಾಪ್ ಮಾಡಿ ಅದನ್ನು ಹಂಗೇ ಅಪ್ಲೋಡ್ ಮಾಡಿ ಕೆಲಸ ಎಲ್ಲ ಮುಗಿದ ನಂತರ ಇವಾಗ ನಾನು ಕೂಡ ಜಸ್ಟ್ ಹಂಗೇ ಸ್ವಲ್ಪ ಫ್ರೆಶ್ ಅಪ್ ಆಗಿ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿರುವಂಥದ್ದು. ಹಾಂ, ಇಷ್ಟೇ, ಇನ್ನೇನು ಹೇಳೋಕ್ಕಾಗುತ್ತೆ. ಹೆಣ್ಮಕ್ಳು ಒಂದು ದಿನಚರಿ ಈ ರೀತಿಯಲ್ಲಿರುತ್ತೆ, ಎಷ್ಟು ಮಾಡಿದ್ರೂ ಮುಗಿಯೋದಿಲ್ಲ. ವರ್ಕಿಂಗ್ ಹೋಗುವಂಥ ವುಮೆನ್ಸ್ಗಳು ಏನು ಮಾಡ್ತಾರೆ ಅಂದರೆ ಆಲ್ಮೋಸ್ಟು ಹಸ್ಬೆಂಡು ಅರ್ಧ ಕೆಲಸನ ಮಾಡಿಕೊಡ್ತಾರೆ, ಅದು ಬಿಟ್ಟರೆ ಅವರು ಎಕ್ಸ್ಟ್ರಾ ವರ್ಕಿಗೆ ಅಂತಲೇ ಕೆಲಸದವ್ರನ್ನ ಇರಿಸ್ಕೊಂಡಿರ್ತಾರೆ. ಆದರೆ ನಾವಲ್ಲ, ಸತತ ಕಾಲ ನಾವು ಕೆಲಸ ಮಾಡ್ತಾಯಿದ್ರು ಕೂಡ ಶ್ರಮ ಹಾಕಿ ಶ್ರದ್ಧೆ ನಿಷ್ಠೆಗಳಿಂದ ಮನೆ ಕೆಲಸ ಮಾಡಿಕೊಂಡು, ಗಂಡ ಮಕ್ಕಳನ್ನ ನೋಡಿಕೊಂಡು, ಬಂದವ್ರನ್ನ ಹೋದವ್ರನ್ನ ವಿಚಾರಿಸ್ಕೊಂಡು, ಹೋಗೋ ಕಡೆ ಬರೋ ಕಡೆ ಎಲ್ಲ ಹೋಗ್ಕೊಂಡು ಬಂದ್ಕೊಂಡು, ಎಲ್ಲ ಫೆಸ್ಟಿವಲ್ಗಳು ಗಿಸ್ಟಿವಲ್ಗಳು ಅಂದ್ಕೊಂಡು, ಕ್ಲೀನಿಂಗ್ ಗೀನಿಂಗ್ ಅಂದ್ಕೊಂಡು ಎಲ್ಲನೂ ಸೆಲೆಬ್ರೇಟ್ ಮಾಡ್ಕೊಂಡು ಎಲ್ಲನೂ ಸರಿದೂಗಿಸ್ಕೊಂಡು ಹೋಗ್ತಾಯಿದ್ರು. ಫೈನಲಿಗೆ ಬರುವಂಥ ಮತ್ತೇನು ಹೇಳಿ, ಮನೇಲಿ ಕುತ್ಕೊಂಡು ಏನು ಮಾಡ್ತೀರಾ, ಮನೇಲಿ ಕುತ್ಕೊಂಡು ಏನು ಮಾಡ್ತೀರಾ, ಮನೇಲಿ ಕುತ್ಕೊಂಡು ಏನು ಮಾಡ್ತೀರಾ, ಮನೇಲಿ ಕುತ್ಕೊಂಡು ಏನು ಮಾಡ್ತೀವಿ ಅಂತ ಫ್ರೀ ಇರೋರು ಯಾರಾದರೂ ಈ ವಿಡಿಯೋಗಳನ್ನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ಕೊಂಡು ಬನ್ನಿ. ಅದಾದಮೇಲೆ ಮನೇಲಿ ಕುತ್ಕೊಂಡು ಏನು ಮಾಡ್ತೀರಾ ಅನ್ನೋ ಪ್ರಶ್ನೆಗೆ ನಿಮಗೆ ಖಂಡಿತವಾಗ್ಲೂ ಉತ್ತರ ಸಿಗುತ್ತೆ ಅಂತ ಅನ್ಕೋತೀನಿ.
ಅದೇ ನಿಟ್ಟಿನಲ್ಲಿ ನಾನು ಆಗಲೇ ಹೇಳ್ದಂಗೆ ಮನೇಲೇ ಇರುವಂಥ ಹೆಣ್ಮಕ್ಳುಗಳ ಒಂದು ನಿತ್ಯ ದಿನನಿತ್ಯ ದಿನಚರಿಯ ಒಂದು ಕೆಲಸ ಕಾರ್ಯಗಳು, ಚಟುವಟಿಕೆಗಳು ಹೆಂಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಸಂಪೂರ್ಣವಾಗಿ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಆದಷ್ಟು ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ವೀಡಿಯೋಸ್ಗಳನ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಇಷ್ಟ ಆದರೆ ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಕಮೆಂಟ್ ಮೂಲಕ ನನಗೆ ವೀಡಿಯೋಗಳು ಹೆಂಗೆ ಬರ್ತಿದೆ ಅಂತ ತಿಳಿಸೋದನ್ನು ಮರಿಬೇಡಿ. ಅದ್ರ ಜೊತೆಗೆ ಆದಷ್ಟು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ನನ್ನ ಚಾನಲನ್ನು ನಿಮ್ಮ ಕಡೆಯಿಂದ ತಿಳಿಸ್ಕೊಡಿ ಅಷ್ಟೇ ಕೇಳ್ಕೊಳ್ಳೋದು, ಇನ್ನೇನಿಲ್ಲ. ಕಂಟಿನ್ಯೂ ಆಗ್ತಾ ಇರುತ್ತೆ. ಆಯ್ತಪ್ಪ, ದೇವ್ರ ಮನೆಯಲ್ಲಿ ಹೂವೆಲ್ಲ ಮುಡಿಸಿದ್ದು ಸರಿ. ಅವನ್ನೆಲ್ಲ ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಳ್ಳಿ. ಅಷ್ಟರಲ್ಲಿ ನನಗೆ ಏನಪ್ಪ ಅಂತಂದರೆ ಅದೇ ಹೇಳಿದ್ನಲ್ಲ, ಬಟ್ಟೆ ಎಲ್ಲ ಸ್ವಲ್ಪ ಒಣೆ ಹಾಕೋದಿದೆ ಅಂತ. ಕಾಲ್ಸಿಟ್ಟ ಮ್ಯಾಟ್ಗಳು ಎಲ್ಲ, ಕಾರ್ಪೆಟ್ಟು ಎಲ್ಲ ತೊಳೆದು ಹೊರಗಡೆ ಕಾಂಪೌಂಡ್ ಮೇಲೇ ಹಾಕಿದ್ದೀನಿ. ಅದನ್ನೆಲ್ಲ ತೊಗೊಂಡೋಗಿ ಮೇಲೆ ಹಾಕಿ ಬರಬೇಕು. ಅದೆಲ್ಲ ಹಾಕಿ ಬರೋ ಅಷ್ಟರಲ್ಲಿ ಪೂಜೆ ಮುಗಿಸ್ಕೊಳ್ಳಿ, ಅದಾದಮೇಲೆ ಸಿಗ್ತೀನಿ ಆಯಿತಾ. Good morning fam. Continuation vlog ಇದು. ರಾತ್ರಿ ಯಾವುದೇ ಥರದ ವೀಡಿಯೋನ ಇನ್ನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನನ್ನ ಮಗ ಪೂಜೆ ಎಲ್ಲ ಮಾಡ್ದ. ಅದಾದಮೇಲೆ ಬೆಳಗ್ಗೆಯಿಂದ ಆಲ್ರೆಡಿ ಹೇಳಿದಂಗೆ ಸಿಕ್ಕಾಪಟ್ಟೆ ಕೆಲಸ ಇತ್ತಲ್ಲ, ಸೊ ನಾನು ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿ ಅದಾದಮೇಲೆ ಅಡುಗೆ ಊಟ ಅದನ್ನೆಲ್ಲ ತೊಳೆದಿಡೋದು ಇದೇನೇ ಆಯಿತು. ಇನ್ನೇನು ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಮಾರ್ನಿಂಗಿಂದ ಅಂದರೆ ಶುಕ್ರವಾರ ಮಾರ್ನಿಂಗಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಒಂದು ಟೈಮು 6:30. ಪಿಂಕು ಕೂಗ್ತಾ ಇದ್ದಾನೆ, ಇನ್ನೂ ವಾಕಿಂಗಿಗೆ ಕರ್ಕೋಗಿಲ್ಲ. ಇಷ್ಟೊತ್ತಿಗೆ ವಾಕಿಂಗಿಗೆ ಕರ್ಕೋಗ್ಬೇಕಾಗಿತ್ತು. ಟೈಮ್ ಬಂದು 6:30, 6:30 ಆಗಿದೆ. ವಾತಾವರಣ ನೋಡಿ ಎಷ್ಟು ಕೂಲ್ ಆ್ಯಂಡ್ ಚಿಲ್ಲಾಗಿದೆ. ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದು ಸಾರಿ ತೋರಿಸ್ಕೊಂಡು ಬರ್ತೀನಿ. ಸಿಕ್ಕಾಪಟ್ಟೆ ರಾತ್ರಿಯಿಂದ ಮಳೆ ಇದೆ. ನೆನ್ನೆ ಬೆಳಗ್ಗೆನೂ ಕೂಡ, ನೆನ್ನೆ ಬೆಳಗ್ಗೆ ಅಂದರೆ 4, 4:30ಯಿಂದ ಶುರುವಾಗಿದ್ದು ಸಿಕ್ಕಾಪಟ್ಟೆ ಜೋರು ಮಳೆ ಬಂದು ಅದಾದಮೇಲೆ ಸ್ಟಾಪ್ ಆಗಿ ಮತ್ತೆ ಅದೇ ರೀತಿಯಲ್ಲಿ ಬಿಸಿಲು ಚೆನ್ನಾಗಿ ಬಂದು ಎಲ್ಲ ಆರಾಮಾಗಿತ್ತು. ಬಟ್ ಮತ್ತೆ ನಿನ್ನೆ ರಾತ್ರಿಯಿಂದ ಸ್ಟಾರ್ಟ್ ಆಯಿತು ನೋಡಿ. ಒಂದು 7, 7:30ಯಿಂದ ಶುರುವಾಗಿದ್ದು ಅಂತ ಅನ್ಕೋತೀನಿ. 7:30 ಮೇ ಬಿ 8 ಗಂಟೆ ಮೇಲೆ ಶುರುವಾಗಿದ್ದು ಅನ್ಕೋತೀನಿ. ಮಳೆನೇ ಸ್ಟಾಪ್ ಆಗಿಲ್ಲ. ಎದ್ರು ವಾಕಿಂಗಿಗೆ ಪಿಂಕಂಗೆ ಕರ್ಕೊಂಡೋಗೋಕ್ಕೆ ಅಂತ ಅಂದ್ಬಿಟ್ಟು ಎದ್ಬಿಟ್ಟು ಅದು ಮಳೆ ಬರ್ತಾ ಇರೋದು ನೋಡ್ಬಿಟ್ಟು ಮತ್ತೆ ವಾಪಸ್ ಬಂದು ಮಲ್ಕೊಂಡು. ನಾನು ಕೂಡ ಅಷ್ಟೇ 4:30ಗೆ ಎದ್ದೆ. ನಾನೇ ಪೂಜೆ ಮಾಡೋದಾದರೆ 3:30ಗೆಲ್ಲ ಎದ್ಬಿಡ್ಬೇಕಾಗಿತ್ತು. ನಾನೇನು ಪೂಜೆ ಮಾಡೋಂಗಿಲ್ವಲ್ಲ, ನನ್ನ ಮಗನ ಕೈಲಿ ಪೂಜೆ ಮಾಡಿಸೋದಲ್ವ. ಸರಿ, ಎದ್ದು ಸ್ವಲ್ಪ ಲೇಟಾಗೇ ಮನೆ ಮಾಪ್ ಮಾಡಿಕೊಟ್ರೆ ನನ್ನ ಮಗ ಪೂಜೆ ಮಾಡ್ಕೋತಾನೆ ಅಂತ ಹೇಳಿ 4:30ಗೆ ಎದ್ದೆ. 4:30ಗೆ ಎದ್ದೋಳು ನಾನು ಕೂಡ ಹೊರಗಡೆ ಹೋಗಿ ಮಳೆ ನೋಡ್ಬಿಟ್ಟು ಬಂದು ಮತ್ತೆ ವಾಪಸ್ ಮಲ್ಕೊಂಡು ಈಗ ಮತ್ತೆ 6ಗೆ ಎದ್ದು ಫ್ರೆಶ್ ಅಪ್ ಆಗಿ ಆಲ್ರೆಡಿ ನೋಡಿ ನೀರೆಲ್ಲ ತಂದು ಇಟ್ಕೊಂಡು ಅಡುಗೆ ಮನೆ ಆಲೆ ಮಾಪ್ ಕೂಡ ಮಾಡಾಯಿತು. ಇನ್ನು ಹಾಲೊಂದು ಬಾಕಿ ಐತೆ, ಅದನ್ನು ಕೂಡ ಮಾಪ್ ಮಾಡಿ ಇನ್ನು ಬಾಗ್ಲನ್ನೆಲ್ಲ ಏನು ರಂಗೋಲಿ ಗಿಂಗೋಲಿ ಇಡೋದಕ್ಕೆ ಏನೂ ಆಗೋದಿಲ್ಲ.
ಮನೆ ಮಾಪ್ ಮಾಡಿಬಿಟ್ಟು ನನ್ನ ಮಗನ ಏಳಿಸಿ ಅವನು ಸ್ನಾನಕ್ಕೆ ಕಳಿಸಿ ಮಾಡಬೇಕು. ಸೊ ಇವಾಗಿನ ಒಂದು ಕಂಟಿನ್ಯೂಷನ್ ಇದು ಮಾರ್ನಿಂಗ್, ಫ್ರೈಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೆಂಗೆ ಬರುತ್ತೆ ನೋಡೋಣ. ಇವಾಗ ಸದ್ಯಕ್ಕೆ ಮನೆಯೆಲ್ಲ ಕ್ಲೀನಾಗಿ ಮಾಪ್ ಮಾಡಿ ಅದಾದಮೇಲೆ ಸಿಗ್ತೀನಿ. ನೋಡ್ತಾ ಇರ್ಬೋದು, ರಾತ್ರಿಯಿಂದ ಸಿಕ್ಕಾಪಟ್ಟೆ ಮಳೆ ಬಂದಿರೋದಕ್ಕೆ ಕಾಲು ಸೀಟು ಮ್ಯಾಟ್ಗಳೆಲ್ಲ ಎಲ್ಲ ಪೂರ್ತಿ ನೆಂದೋಗೈತೆ. ಇಲ್ಲಿ ನೋಡಿ, ಬಾಗಿಲು ಪೂರ್ತಿ ಬಂದೈತೆ, ಎಷ್ಟೊಂದು ನೀರು ತುಂಬ್ಕೊಂಡೈತೆ. ಸುಮ್ಮನಿರೋ, ಅವನಿಗೆ ಟೈಮ್ ಆಯಿತು, ಅದಕ್ಕೆ ಹಂಗೆ ಬಡ್ಕೋತಾನೆ. ವೆದರ್ ಮಾತ್ರ ಸಿಕ್ಕಾಪಟ್ಟೆ ಚಿಲ್ಲಾಗಿದೆ. ಬಟ್ ಏನಪ್ಪ ಅಂತಂದರೆ ಹಿಂಗಿದ್ರೆ ಸ್ವಲ್ಪ ಬೇಜಾರು ಕೂಡ ಆಗುತ್ತೆ ಓಡಾಡೋದಕ್ಕೆ. ಇವಾಗ ಮಕ್ಕಳು ಕೂಡ ಸ್ಕೂಲ್ಗೆಲ್ಲ ಕಳ್ಸೋಕ್ಕೆ, ಮಕ್ಳುಗಳು ಸ್ಕೂಲ್ಗೆ ಹೋಗೋಕ್ಕೆ ಎಲ್ಲ ಸಿಕ್ಕಾಪಟ್ಟೆನೇ ಬೇಜಾರಾಗುತ್ತೆ.
ಹಾಗೆ ನನ್ನ ಮಗ ಎದ್ದು ಅವನ ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲನೂ ಮಾಡಾದಮೇಲೆ ರೆಗ್ಯುಲರಾಗಿ ಇದ್ದಿದ್ದೆ ಅಲ್ವಾ ಮಾರ್ನಿಂಗ್ ರೊಟೀನ್ ಅಂತ ಅಂದರೆ ಕಾಫಿ ಹಾಲು ಎಲ್ಲ ಮಾಡಿಕೊಟ್ಟೆ. ಹಸ್ಬೆಂಡ್ ಕೂಡ ವಾಕಿಂಗ್ ಎಲ್ಲನೂ ಮುಗಿಸ್ಕೊಬಂದು ಅವರು ಕೂಡ ಕಾಫಿ ಎಲ್ಲ ಕುಡಿದು ಹೊರಗಡೆ ಕೆಲಸ ಇದೆ ಅಂತ ಹೊರಟರು. ಹಾಗೆ ನನ್ನ ಮಗನಿಗೂ ಕೂಡ ಇವತ್ತು ತಿಂಡಿಗೆ ಬಂದು ದೋಸೆ ಮತ್ತು ಕಾಯಿ ಚಟ್ನಿನ ಮಾಡಿದ್ದೆ. ಇಲ್ಲಿಗೆ ಹಾಕ್ಕೊಟ್ಟು ತಿನ್ನಿಸಿ ಅದಾದಮೇಲೆ ಬಾಕ್ಸ್ಗೂ ರೆಡಿ ಮಾಡಿ ಕಳಿಸ್ದೆ. ಅದಾದಮೇಲಿಂದ ಬಾಗಿಲು ಅದೇ ಹೇಳಿದ್ನಲ್ಲ ಮಳೆ ಬಂದುಬಿಟ್ಟಿತ್ತು ಅಂತ, ಸಿಕ್ಕಾಪಟ್ಟೆ ಮಳೆ ಬಂದು ನೆಂದೋಗಿದ್ರಿಂದ ಮಕ್ಕಳು ಯಾರನ್ನೇ ಆದರೂ ಸರಿ ಹೊರಗಡೆ ಕಳಿಸ್ಬಿಟ್ಟು ಮನೇನ ಗುಡಿಸೋದು ಒರೆಸೋದು ಮಾಡಬಾರ್ದು, ಅದರಲ್ಲೂ ಬಾಗ್ಲನ್ನ ಅಂತ ಹೇಳ್ತಾರೆ. ಹಂಗಾಗಿ ನನ್ನ ಮಗನ ಸ್ಕೂಲಿಗೆ ಕಳಿಸ್ಬಿಟ್ಟು ಅವ್ನು ಓದೊಂದು ಸ್ವಲ್ಪ ಹೊತ್ತು ಮೇಲೆ ಬಾಗ್ಲನ್ನೆಲ್ಲ ನೀಟಾಗಿ ಏನು ತ್ಯಾವ ಇತ್ತಲ್ಲ ಅದನ್ನೆಲ್ಲ ನೀಟಾಗಿ ಮಾಪ್ ಮಾಡಿ ಬಂದು ಒಳಗಡೆ ಪಾತ್ರೆ ಎಲ್ಲ ಇದ್ದು ಕಾಫಿ ಹಾಲು ತಿಂಡಿ ಎಲ್ಲದ್ರದ್ದು ಅದನ್ನೆಲ್ಲ ತೊಳೆದಿಟ್ಬಿಟ್ಟು ಅದಾದಮೇಲೆ ಇನ್ನು ಮಿಕ್ಕಿದ ಕೆಲಸ ನೋಡೋಣ ಅಂತ ಹೇಳಿ ಬಂದು ಪಾತ್ರೆನ ತೊಳಿತಾ ಇದ್ದೀನಿ. ಇನ್ನು ಇವತ್ತಿನ ದಿನ ಕೆಲಸ ಇದ್ದಿದ್ದೇ ಇನ್ನು ಸಂಜೆ ತನಕ. ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮೂಲಕ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯನ ನನಗೆ ತಿಳಿಸೋದನ್ನು ಮರಿಬೇಡಿ. ಹಾಗೆ ವೀಡಿಯೋಸ್ ಎಲ್ಲ ಹೆಂಗೆ ಬರ್ತಿದೆ ಅಂತ ಕೂಡ ನನಗೆ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye and love you all.